ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಚಿಕ್ಕ ಮಕ್ಕಳಿಗೆ ಅಂತ ಒಂದು ಕತೆನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಕುರುಬನ ಜಾಣ್ಮೆ ಅಂತ. ಚಂದ್ರನಗರದ ಅರಸ ಚಂದ್ರಸೇನ, ಅವನಿಗೆ ಒಬ್ಬಳೇ ಒಬ್ಬಳು ಮಗಳಿರ್ತಾಳೆ. ಅವಳ ಹೆಸರು ಸುಮತಿ ಅಂತ. ಅವಳು ತುಂಬ ನೋಡೋಕ್ಕೆ ಚೆನ್ನಾಗಿರ್ತಾಳೆ, ಹಾಗೆ ಬುದ್ಧಿವಂತಲು ಕೂಡ ಆಗಿರ್ತಾಳೆ. ಅವಳಿಗೆ ತನ್ನ ರೂಪ ಹಾಗೂ ಬುದ್ಧಿವಂತಿಕೆ ಬಗ್ಗೆ ಅವಳಿಗೆ ತುಂಬ ಹೆಮ್ಮೆ ಇತ್ತು. ಅವಳು ಟೀನೇಜ್ಗೆ ಬಂದ ತಕ್ಷಣ ರಾಜ ಏನು ಮಾಡ್ತಾನೆ, ಅವಳು ಮದುವೆ ಮಾಡಬೇಕು ಅಂತ ಅಂದ್ಕೊಳ್ತಾನೆ. ಆದರೆ ರಾಜ್ಕುಮಾರಿ ಹೇಳ್ತಾಳೆ, ಅಪ್ಪ ನನಗಿಂತ ತುಂಬ ಬುದ್ಧಿವಂತ ಆಗಿರುವ ಯುವಕನ ಜೊತೆ ಮಾತ್ರ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಆದರೆ ಅಂತಹ ಯುವಕನನ್ನು ಹುಡುಕುವುದು ಹೇಗೆ ಅಂತ ಅವರಪ್ಪಂಗೆ, ಅಂದರೆ ಅರಸನಿಗೆ ಚಿಂತೆ ಆಯಿತು. ಅದನ್ನು ನನಗೆ ಬಿಡಿ ಎಂದು ಹೇಳಿದ ಸುಮತಿ ಆಳುಗಳ ಸಹಾಯದಿಂದ ಅರಮನೆಯ ಒಂದು ದೊಡ್ಡ ಮರಕ್ಕೆ ಒಂದು ತೂಗುವ ಮಂಚವನ್ನು ಕಟ್ಟಿಸ್ತಾಳೆ. ಮರುದಿನ ಬೆಳಿಗ್ಗೆ ಅರಸ ಮಗಳು ಹೇಳ್ದಾಗೆ ತನ್ನ ರಾಜ್ಯದಲ್ಲಿ ಡಂಗುರ ಸಾರಿಸ್ತಾನೆ. ಯಾರು ರಾಜ್ಕುಮಾರಿ ಹಾಕುವ ಷರತ್ತನ್ನು ಗೆಲ್ತಾರೋ ಅವರು ರಾಜ್ಕುಮಾರಿಯನ್ನು ವಿವಾಹವಾಗ್ಬೋದು ಅಂತ ಹಾಕಿಸ್ತಾನೆ, ಡಂಗೂರನ ಹೊಡೆಸ್ತಾನೆ. ರಾಜ್ಕುಮಾರಿಯ ರೂಪ ಹಾಗೂ ಬುದ್ಧಿವಂತಿಕೆ ಬಗ್ಗೆ ಎಲ್ಲ ಕಡೆನೂ ವಿಷಯ ಹರಡಿತ್ತು. ಹೀಗಾಗಿ ರಾಜ್ಕುಮಾರಿಯನ್ನು ಮದುವೆ ಆಗಲಿಕ್ಕೆ ದೂರದ ಊರುಗಳಿಂದ ರಾಜ್ಕುಮಾರರು ಆ ಚಂದ್ರನಗರಕ್ಕೆ ಬರ್ತಾರೆ. ರಾಜ್ಕುಮಾರಿ ಮರಕ್ಕೆ ಕಟ್ಟಿದ ತೂಗು ಮಂಚದ ಮೇಲೆ ಕುಳಿತುಕೊಂಡಿರ್ತಾಳೆ. ಯಾರು ಅವಳನ್ನು ಮುಟ್ಟದೇನೆ ತೂಗು ಮಂಚದಿಂದ ಕೆಳಗೆ ಇಳಿಸ್ತಾರೋ ಆ ಹುಡುಗನನ್ನು ಅವಳು ಮದುವೆ ಆಗ್ತೀನಿ ಅಂತ ಷರತ್ತನ್ನು ಹಾಕಿರ್ತಾಳೆ. ಬಂದ ರಾಜ್ಕುಮಾರೆಲ್ಲ ನಾನಾ ರೀತಿ, ಅಂದರೆ ಸುಮಾರು ರೀತೀಲಿ ಟ್ರೈ ಮಾಡ್ತಾರೆ. ಆದರೆ ಯಾರಿಗೂ ಕೂಡ ಅವಳನ್ನು ತೂಗು ಮಂಚದಿಂದ ಕೆಳಗಿಳಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಅವರೆಲ್ಲ ನಿರಾಶರಾಗಿ ಹೊರಟೋಗ್ತಾರೆ. ಬೇಸರ ಆಯಿತು, ಸೋತು ಹೋದ್ವಲ್ಲ, ಮದುವೆ ಆಗೋಕ್ಕಾಗಲ್ಲಲ್ಲ ಅಂತ. ಹೀಗೆ ಒಂದೆರಡು ದಿನಗಳು ಕಳೆದೋಯ್ತು. ಅರಸನಿಗೆ ತುಂಬ ಟೆನ್ಷನ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಮೂರನೇ ದಿನ ಸಂಜೆ ಕುರಿ ಕಾಯಲಿಕ್ಕೆ ಅಂತ ಒಬ್ಬ ಇರ್ತಾನೆ, ಆ ನಗರಕ್ಕೆ ಅವನು ಬರ್ತಾನೆ. ರಾಜ್ಕುಮಾರಿಯ ಮದುವೆಯ ಸುದ್ದಿ ತಿಳಿದು ಅವನು ಕೂಡ ಅರಮನೆಯತ್ತ ಹೆಜ್ಜೆ ಹಾಕ್ತಾನೆ, ನಾನು ಒಂದು ಪ್ರಯತ್ನ ಮಾಡೋಣ ಅಂತ. ಅವನ ಜೊತೆಯಲ್ಲಿ ಒಂದು ಕುರಿ ಹಾಗೂ ಒಂದು ನಾಯಿ ಇತ್ತಂತೆ. ಅವನು ಕುರಿ ಹಾಗೂ ನಾಯಿನ ರಾಜ್ಕುಮಾರಿ ಕುಳಿತ ಮರದ ಬಳಿಯಲ್ಲೇ ಇದ್ದ ಇನ್ನೊಂದು ಚಿಕ್ಕ ಮರಕ್ಕೆ ಸ್ವಲ್ಪ ಗ್ಯಾಪ್, ಅಂದರೆ ಅಂತರದಲ್ಲಿ ಕಟ್ಟಿರ್ತಾನೆ. ಆಮೇಲೆ ತನ್ನ ಜೋಳಿಗೆ, ಅಂದರೆ ಅವನು ಒಂದು ಕೈ ಚೀಲ ಇಟ್ಕೊಂಡಿರ್ತಾನೆ, ಅದರಿಂದ ಸ್ವಲ್ಪ ಮಾಂಸನ ತೆಗೆದು ಕುರಿಯ ಮುಂದೆ ಹಾಕ್ತಾನೆ. ಆಮೇಲೆ ಸ್ವಲ್ಪ ಹುಲ್ಲನ್ನು ತೆಗೆದು ನಾಯಿ ಮುಂದೆ ಹಾಕ್ತಾನೆ. ರಾಜ್ಕುಮಾರಿ ತುಂಬ ಕುತೂಹಲದಿಂದ ಅದನ್ನು ನೋಡ್ತಾ ಇದ್ಲು. ರಾಜ್ಕುಮಾರಿಗೆ ಅವನ ಮೂರ್ಖತನವನ್ನು ಕಂಡು ನಗು ಬರ್ತಂತೆ. ಅವಳು, ಎಲ್ಲೋ ಮೂರ್ಖ, ಕುರಿ ಮಾಂಸವನ್ನು ಹಾಗೆ ನಾಯಿ ಹುಲ್ಲನ್ನು ತಿನ್ನುತ್ತಾ ಅಂತ ಕೇಳ್ತಾಳೆ. ಆದರೆ ಆ ಕುರಿ ಕಾಯುವವನು ಅವಳು ಹೇಳಿದ್ದನ್ನು ಕೇಳಿಸ್ಕೊಂಡಿಲ್ಲ, ಅಂದರೆ ಅವನಿಗೆ ಕೇಳಲೇ ಇಲ್ಲ ಅದು ಅನ್ನೋ ಥರ ವರ್ತಿಸಲಿಕ್ಕೆ ಶುರು ಮಾಡ್ತಾನಂತೆ. ಆಗ ರಾಜ್ಕುಮಾರಿ ಇನ್ನಷ್ಟು ಜೋರಾಗಿ ಹುಲ್ಲನ್ನು ಕುರಿಯ ಎದುರಿಗೂ ಹಾಗೆ ಮಾಂಸವನ್ನು ನಾಯಿಯ ಎದುರಿಗೂ ಹಾಕು ಅಂತ ಹೇಳ್ತಾಳೆ. ಆಗಲೂ ಆ ಕುರುಬನು ಅದು ತನಗೆ ಕೇಳಿಸಿಯೇ ಇಲ್ಲ ಎಂಬಂತೆ ವರ್ತಿಸ್ತಾನೆ. ಆಗ ರಾಜ್ಕುಮಾರಿಗೆ ತುಂಬ ಕೋಪ ಬಂತು. ನಿಂಗೇನು ಕಿವುಡೆ, ನಾ ಹೇಳ್ತಾ ಇರೋದೇನು ಕೇಳಿಸ್ತಾ ಇಲ್ವಾ ಅಂತ ಕೇಳ್ತಾಳೆ. ಆಗಲೂ ಅವನು ಮೌನವಾಗಿಯೇ ಇರ್ತಾನಂತೆ. ಆಗ ರಾಜ್ಕುಮಾರಿಗೆ ತಡೆದುಕೊಳ್ಳೋಕ್ಕಾಗಲಿಲ್ಲ. ಅವಳು ತೂಗು ಮಂಚದಿಂದ ಕೆಳಗಿಳಿದು ಅವನ ಬಳಿಗೆ ಬಂದು ಅವನ ಕಿವಿಯ ಬಳಿ, ನಾನು ಅಷ್ಟೊತ್ತಿಂದ ಕಿರ್ಚ್ತಾ ಇದ್ದೀನಿ, ನಿನಗೆ ಕೇಳಿಸ್ತಾ ಇಲ್ವಾ ಅಂತ ಜೋರಾಗಿ ಹೇಳ್ತಾಳೆ. ಆಗ ಅವನು ಮುಗುಳ್ನಗುತ್ತಾ ಕೇಳಿಸ್ತಿದೆ ಅಂತ ಹೇಳ್ತಾನೆ. ರಾಜ್ಕುಮಾರಿ ಆಶ್ಚರ್ಯ ಆಗಿ ಅವನತ್ತ ನೋಡ್ತಾ ನಿಂತ್ಕೊಂಡ್ಲು. ತಟ್ಟನೆ ಅವಳಿಗೆ ತನ್ನ ತಪ್ಪಿನ ಅರಿವಾಯಿತು. ಮುಟ್ಟದೇ ಕುರಿ ಕಾಯುವವನು ಅವಳನ್ನು ತೂಗು ಮಂಚದಿಂದ ಕೆಳಗೆ ಇಳಿಸಿದ್ದನು. ತನ್ನ ಷರತ್ತಿನಂತೆ ರಾಜ್ಕುಮಾರಿ ಅವನ ಕೊರಳಿಗೆ ಮಾಲೆ ಹಾಕಬೇಕಾಯಿತು. ಹೀಗೆ ಒಂದೊಂದ್ಸಲಿ ನಾವು ಮೂರ್ಖತನದ ಪ್ರಶ್ನೆ ಅಥವಾ ಮೂರ್ಖತನದ ಷರತ್ತನ್ನು ವಿಧಿಸಿದ್ರೆ ಅದನ್ನು ಈ ಥರ ವೇನಲ್ಲೇ ನಾವು ಪರಿಹಾರ ಮಾಡಬೇಕಾಗತ್ತೆ. ಇದೊಂದು ನಮಗೆ ಚಿಕ್ಕ ಪಾಠ. Thank you.